ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಚಿಕ್ಕಬಳ್ಳಾಪುರದಲ್ಲಿ ಆಯೋಜಿಸಲಾಗಿದ್ದ ರಕ್ತದಾನ ಶಿಬಿರದಲ್ಲಿ ದಾಖಲೆಯ ಎರಡು ಸಾವಿರದ ಎಂಟುನೂರ ಹನ್ನೊಂದು ಯೂನಿಟ್ ರಕ್ತ ಸಂಗ್ರಹ. ರಕ್ತದಾನಿಗಳಿಗೆ ಧನ್ಯವಾದ ಸಲ್ಲಿಸಿದ ಕೆವಿ ನವೀನ್ ಕಿರಣ್. ಶಿಕ್ಷಣ ತಜ್ಞ ದಿವಂಗತ ಸಿ ವಿ ವೆಂಕಟರಾಯಪ್ಪನವರ ನೂರ ಹತ್ತನೇ ಜನ್ಮ ಜಯಂತಿ ಹಾಗೂ ಶ್ರೀ ಕೆವಿ ಹಾಗೂ ಪಂಚಗಿರಿ ವಿದ್ಯಾದತ್ತಿಯ ಇಪ್ಪತ್ತೊಂಬತ್ತನೇ ದತ್ತಿ ಜಯಂತಿ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಚಿಕ್ಕಬಳ್ಳಾಪುರದಲ್ಲಿ ಆಯೋಜಿಸಲಾಗಿದ್ದ ಸ್ವಯಂ ಪ್ರೇರಿತ ಬೃಹತ್ ರಕ್ತದಾನ ಶಿಬಿರದಲ್ಲಿ ಮಹಿಳೆಯರನ್ನು ಲೆಕ್ಕಿಸದೆ ರಕ್ತದಾನಿಗಳ ಸಾಗರವೇ ಹರಿದು ಬಂದಿದ್ದು, ಬೃಹತ್ ರಕ್ತದಾನ ಶಿಬಿರದಲ್ಲಿ ಎರಡು ಸಾವಿರದ ಎಂಟುನೂರ ಹನ್ನೊಂದು ಯೂನಿಟ್ ರಕ್ತ ಸಂಗ್ರಹಿಸಿ ದಾಖಲೆ ಸೃಷ್ಟಿಸಲಾಗಿದೆ. ಜಿಲ್ಲಾಧಿಕಾರಿ ರವೀಂದ್ರ ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿ ಅಧ್ಯಕ್ಷರಾದ ಕೆವಿ ನವೀನ್ ಕಿರಣ್ ಉದ್ಘಾಟಿಸಿದರು. ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಮಾತನಾಡಿ, ಸರಿಯಾದ ಸಮಯಕ್ಕೆ ರಕ್ತ ದೊರೆತರೆ ಕುಟುಂಬಕ್ಕೆ ಆಸರೆಯಾದ ಒಂದು ಜೀವ ಉಳಿಯುತ್ತೆ. ಇದರಿಂದ ಒಂದು ಕುಟುಂಬವೇ ಉಳಿದಂತಾಗುತ್ತದೆ. ಇಂತಹ ಕಾರ್ಯಕ್ಕೆ ಮುಂದಾಗಿರುವ ರಕ್ತದಾನಿಗಳಿಗೆ ಒಳ್ಳೆಯದಾಗಲಿ. ಇನ್ನು ಶಿಕ್ಷಣ ಸಂಸ್ಥೆಗಳ ಕೇವಲ ಶಿಕ್ಷಣಕ್ಕೆ ಸೀಮಿತವಾಗದೆ ಸಮಾಜಮುಖಿ ಕೆಲಸ ಮಾಡುವುದು ಮುಖ್ಯ. ಹೀಗಾಗಿ ನವೀನ್ ಕಿರಣ್ ಅವರ ಸಾಮಾಜಿಕ ಕಳಕಳಿ ಮೆಚ್ಚುವಂಥದ್ದು. ಅವರು ಜೀವ ರಕ್ಷಿಸುವ ಮಹಾಕಾರ್ಯಕ್ಕೆ ಮುಂದಾಗಿದ್ದು ಶ್ಲಾಘನೀಯ. ಇನ್ನು ರಕ್ತದಾನ ಮಹತ್ವದ ಬಗ್ಗೆ ಜನರಲ್ಲಿ ಅರಿವು ಬಂದಿದ್ದು ಸ್ವಯಂ ಪ್ರೇರಿತದಿಂದ ರಕ್ತದಾನ ಮಾಡುತ್ತಿದ್ದಾರೆ. ಇದರಿಂದ ರಕ್ತದಾನ ಶಿಬಿರಗಳು ಯಶಸ್ಸು ಕಾಣಲು ಸಾಧ್ಯ ಎಂದು ಹೇಳಿದರು. ಸಹಸ್ರಾರು ಸಂಖ್ಯೆಯಲ್ಲಿ ಬಂದ ರಕ್ತದಾನಿಗಳ ಬಗ್ಗೆ ಮಾತನಾಡಿದ ಕೆವಿ ನವೀನ್ ಕಿರಣ್, ದೊಡ್ಡ ಕಾರ್ಯಕ್ರಮಗಳಿಗೆ ಆಹ್ವಾನದ ನಂತರ ಬರುವ ಜನಸಾಗರ ಕಂಡಿದ್ದೇವೆ. ಆದರೆ ಆಹ್ವಾನವಿಲ್ಲದೆ ಜೀವ ರಕ್ಷಣೆಗಾಗಿ ಭೇದ ಭಾವ ಮರೆತು ಜಾತ್ಯತೀತ ಪಕ್ಷಾತೀತವಾಗಿ ರಕ್ತದಾನ ಮಾಡಲು ಬಂದಿರುವ ಈ ಜನಸಾಗರ ಕಂಡು ನಿಜವಾಗಿಯೂ ಮನಸ್ಸು ತುಂಬಿ ಬರುತ್ತೆ. ಇಂತಹ ಮಹಾಕಾರ್ಯಕ್ಕೆ ಕೈ ಜೋಡಿಸಿರುವವರಿಗೆ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇನ್ನು ರಕ್ತದಾನ ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ. ರಕ್ತದಾನ ಶಿಬಿರದಲ್ಲಿ ಯುವಕರು, ವಿದ್ಯಾರ್ಥಿಗಳು, ನಾಗರಿಕರು ರಕ್ತದಾನ ಮಾಡುವ ಮೂಲಕ ಜೀವ ಉಳಿಸುವ ಕೆಲಸಕ್ಕೆ ಕೈ ಜೋಡಿಸಬೇಕೆಂದು ಹೇಳಿದರು.
ಸರ್, ಬೆಳಗ್ಗೆ ಎಂಟೂವರೆಯಿಂದ ಪ್ರಾರಂಭ ಆಗಿದೆ. ತುಂಬ ಚೆನ್ನಾಗಿ ಸುಸೂತ್ರವಾಗಿ ನಡೀತಾ ಇದೆ. ಈಗ ಸಮಯ ಹನ್ನೊಂದು ನಲವತ್ತು. ಈಗಾಗಲೇ ಒಂದು ಆರುನೂರು ಯೂನಿಟ್ಗಳನ್ನು ನಾವು ದಾಟಿದ್ದೇವೆ. ತುಂಬ ನಂಬಿಕೆ ಇದೆ.
ಆ, ಎಲ್ಲ ರಕ್ತದಾನಿಗಳು ಇವತ್ತೇನು ನಮ್ಮ ಕರೆಗೆ ಓಗೊಟ್ಟು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರ ಆ, ಪ್ರಾರ್ಥನೆಗೆ ಸ್ಪೀ ಅವರಿಗೆ ಸ್ಪಂದನೆಯನ್ನು ಕೊಟ್ಟು ಬಂದಿರತಕ್ಕಂಥ ಪ್ರತಿಯೊಬ್ಬ ರಕ್ತದಾನಿಗೆ ತುಂಬ ಹೃದಯದ ನಮನಗಳನ್ನು ತಿಳಿಸ್ತೇನೆ ನಾನು. ಸರ್, ಇದು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ರಕ್ತದ ಜಾತ್ರೆ ನಡೀತಾ ಇದೆ ಸರ್. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಇತಿಹಾಸ ಒಂದು ರೀತಿ ನೋಡಿ, ಬೇರೆ ಯಾವ್ಯಾವುದೋ ಕಾರ್ಯಕ್ರಮಕ್ಕೆ ಜನ ಬರೋದನ್ನ ನೋಡಿದೀವಿ ನಾವು. ಸ್ವಯಂ ಪ್ರೇರಿತರಾಗಿ ರಕ್ತ ಕೊಡ್ಲಿಕ್ಕೆ ಈ ರೀತಿ ತಂಡೋಪತಂಡಗಳಾಗಿ ಜನ ಬರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಇದು ಚಿಕ್ಕಬಳ್ಳಾಪುರದ ಜನರ ಒಂದು ದೊಡ್ಡ ಮನಸ್ಸು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ರಕ್ತದಾನ ಮಾಡ್ತಕ್ಕಂಥ ವಿಚಾರದಲ್ಲಿ ಚಿಕ್ಕಬಳ್ಳಾಪುರದ ಜನರು ಯಾವಾಗಲೂ ಎತ್ತಿದ ಕೈ ಅನ್ನೋದನ್ನ ಇವತ್ತು ಆ, ಸಾಕ್ಷೀಭೂತರಾಗಿ ಇದನ್ನ ನಿರೂಪಿಸ್ತಾ ಇದ್ದಾರೆ. ಆ ಪ್ರತಿಯೊಬ್ಬ ಜನತೆಗೆ, ಚಿಕ್ಕಬಳ್ಳಾಪುರದ ಎಲ್ಲ ಯುವಕರು ಯಾರ್ಯಾರು ಬಂದಿದ್ದಾರೆ, ಯಾರ್ಯಾರು ರಕ್ತದಾನ ಮಾಡಿದ್ದಾರೆ, ಎಲ್ರಿಗೂ ಸಹ ನಾನು ಶಿರಸಾಷ್ಟಾಂಗ ನಮಸ್ಕಾರ ತಿಳಿಸ್ತೇನೆ.
ಇನ್ನು ಸಂಸದ ಡಾಕ್ಟರ್ ಕೆ ಸುಧಾಕರ್ ಶಿಬಿರಕ್ಕೆ ಆಗಮಿಸಿ ಶುಭ ಕೋರಿ ಮಾತನಾಡಿ, ಸಿವಿ ವೆಂಕಟರಾಯಪ್ಪನವರ ನೂರ ಹತ್ತನೇ ಜನ್ಮ ಜಯಂತಿ ಅಂಗವಾಗಿ ಪ್ರತಿ ವರ್ಷ ದತ್ತಿಗಳ ಅಧ್ಯಕ್ಷರಾದ ಕೆವಿ ನವೀನ್ ಕಿರಣ್ ರಕ್ತದಾನ ಹಮ್ಮಿಕೊಂಡು ಪುಣ್ಯದ ಕೆಲಸ ಮಾಡುತ್ತಿದ್ದಾರೆ. ಇನ್ನು ಮನುಷ್ಯ ಎಲ್ಲವನ್ನ ಸಾಧಿಸಿದ್ದಾರೆ, ಆದರೆ ಕೃತಕ ರಕ್ತವನ್ನು ತಯಾರಿಸಲು ಸಾಧ್ಯವಾಗದು. ವರ್ಷಕ್ಕೆ ಮೂರು ಬಾರಿ ರಕ್ತದಾನ ಮಾಡಬಹುದಾಗಿದ್ದು, ರಕ್ತದಾನಿಗಳಿಂದ ಇತರ ಜೀವಗಳನ್ನು ಕಾಪಾಡುವುದಲ್ಲದೆ ರಕ್ತದಾನ ಮಾಡುವುದರಿಂದ ಮನುಷ್ಯನ ಆರೋಗ್ಯದ ಮೇಲೂ ಒಳ್ಳೆಯ ಪರಿಣಾಮ ಬೀರಲಿದೆ. ಪ್ರತಿಯೊಬ್ಬರೂ ತಪ್ಪದೇ ರಕ್ತದಾನ ಮಾಡಬೇಕು, ಅಮೂಲ್ಯ ಜೀವವನ್ನು ಉಳಿಸುವ ಮಹಾಕಾರ್ಯಕ್ಕೆ ಕೈ ಜೋಡಿಸಬೇಕೆಂದು ಹೇಳಿದರು. ಶಿಕ್ಷಣದಿಂದಲೇ ದೇಶದ ಪ್ರಗತಿ ಸಾಧ್ಯ ಎಂದು ನಂಬಿದ್ದ ಶ್ರೀ ಸಿ ವಿ ವೆಂಕಟರಾಯಪ್ಪನವರು ಶಿಕ್ಷಣ ಅನೇಕ ಸಂಸ್ಥೆಗಳನ್ನು ಸ್ಥಾಪಿಸಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಅಕ್ಷರ ದಾನ ಮಾಡುವ ಶ್ರೇಷ್ಠ ಕೆಲಸ ಮಾಡಿದ್ದಾರೆ. ಅವರ ಜೀವನ ಮತ್ತು ಸೇವೆ ನಮಗೆ ಸದಾ ಪ್ರೇರಣೆಯಾಗಿದೆ ಎಂದು ಹೇಳಿದರು.
ಇವತ್ತು ಕೆ ವಿ ವೆಂಕಟಪತಪ್ಪ ಟ್ರಸ್ಟ್ನ ಗೌರವ ಅಧ್ಯಕ್ಷರು, ನನ್ನ ಆತ್ಮೀಯರು ಆಗಿರ್ತಕ್ಕಂಥ ನವೀನ್ ಕಿರಣ್ ರವರ ಸಾರಥ್ಯದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಶಿಕ್ಷಣ ಭೀಷ್ಮ ಅಂತಲೇ ಖ್ಯಾತರಾಗಿದ್ದಂತಹ ಮಾಜಿ ಶಾಸಕರು ಆಗಿದ್ದಂತಹ ಸನ್ಮಾನ್ಯ ಸಿ ವಿ ವೆಂಕಟರಾಯಪ್ಪಣ್ಣನವರ ನೂರ ಹತ್ತನೇ ಜಯಂತಿ ಪ್ರಯುಕ್ತ ಇವತ್ತು ಬೃಹತ್ತಾಗಿರ್ತಕ್ಕಂಥ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾನು ಬರಲೇಬೇಕು ಅಂತೇಳಿ ದೆಹಲಿಯಿಂದ ಈಗ ಬಂದಿದ್ದೇನೆ. ಭಾಳ ಸಂತೋಷ ಆಗ್ತಾ ಇದೆ. ಅನೇಕ ಯುವಕರು, ಸಹಸ್ರ ಸಹಸ್ರ ಯುವಕರು ಇವತ್ತು ಇದರಲ್ಲಿ ಭಾಗಿಯಾಗಿ, ಚುನಾಯಿತ ಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ವಿದ್ಯೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಲ್ಲರೂ ಕೂಡ ಇವತ್ತು ಅಮೃತಕ್ಕೆ ಯಾವ ರೀತಿ ಮಹತ್ವ ಇದೆ, ರಕ್ತದಾನಕ್ಕೂ ಕೂಡ ಅದೇ ಮಹತ್ವ ಇದೆ. ರಕ್ತದಾನ ಮಾಡೋದ್ರಿಂದ ಇನ್ನೊಬ್ಬರಿಗೆ ಜೀವವನ್ನು ಕೊಡುವಂಥದ್ದು, ಜೀವದಾನವನ್ನು ಕೂಡ ಮಾಡುವಂಥ ಶಕ್ತಿ ಜೊತೆಗೆ ಅವರ ಸ್ವಂತ ಆರೋಗ್ಯ ಕೂಡ ಮತ್ತಷ್ಟು ಲವಲವಿಕೆಯಿಂದ ಇರಲಿಕ್ಕೆ ಸಾಧ್ಯ. ಇವತ್ತು ಉದಾಹರಣೆಗೆ ಹೃದಯಕ್ಕೆ ಸಂಬಂಧಿಸಿರುವಂಥ ಸಮಸ್ಯೆಗಳು, ಕೊಬ್ಬಿನ ಅಂಶ, ಕೊಲೆಸ್ಟ್ರಾಲ್ ಅಂತ ಏನು ಹೇಳ್ತೀವಿ, ಇದೆಲ್ಲ ಕೂಡ ಕಡಿಮೆ ಆಗಿ ಭಾಳ ಲವಲವಿಕೆಯಿಂದ ವ್ಯಕ್ತಿ ಇರ್ತಾರೆ. ಜೊತೆಗೆ ಈ ರಕ್ತ ಏನು ದಾನ ಮಾಡಿದ್ದಾರೆ, ಇದರ ದುಪ್ಪಟ್ಟು ರಕ್ತ ನಮ್ಮಲ್ಲಿ ಉತ್ಪಾದನೆ ಆಗ್ತದೆ. ಇವತ್ತು ಎ ಯುಗ ಅಂತ ಕರಿಬೇಕು, ಮೆಷಿನ್ ಟು ಲರ್ನಿಂಗ್ ಅಂತ ಇದೆ ಇವತ್ತು. ಇಂಥ ಯುಗದಲ್ಲಿ ಕೂಡ ಮನುಷ್ಯ ಉಪಗ್ರಹಕ್ಕೂ ಹೋಗಿ ಬರ್ತಾ ಇದ್ದಾರೆ, ಮಾರ್ಸ್ಗೆ ಹೋಗೋ ಪ್ರಯತ್ನದಲ್ಲಿದ್ದಾರೆ.
ಕಾರಲ್ಲಿ ತೆಗ್ಸಿ,
ಆದರೆ
ಅದು ತೆಗ್ಸ್ಬಿಡಿ, ಹೋಗೋಕ್ಕಾಗಲ್ಲ.
ಕೃತಕವಾಗಿ ರಕ್ತವನ್ನು ಉತ್ಪಾದನೆ ಮಾಡಲಿಕ್ಕೆ ಇನ್ನೂ ನಮ್ಮಿಂದ ಸಾಧ್ಯ ಆಗಿಲ್ಲ. ಜೀವ ಉಳಿಸ್ಬೇಕು ಅಂದರೆ ಬಹಳಷ್ಟು ಅಪಘಾತಗಳಲ್ಲಿ,
ಆ ಕಾರ್ ತೆಗ್ಸಿ
ಯಾವುದಾದ್ರೂ ಶಸ್ತ್ರಚಿಕಿತ್ಸಾ ಸಮಯದಲ್ಲಿ ರಕ್ತದಾನಕ್ಕೆ, I mean ರಕ್ತ ಕೊಡಬೇಕು ಅಂತಂದಾಗ, ರಕ್ತ ಬೇಕಿದ್ದಾಗ ಸಹಜ ರಕ್ತದಾನ ಮಾತ್ರ ಒಂದೇ ದಾರಿ ಇರೋದು. ಅದಕ್ಕೆ ಇದಕ್ಕೆ ನಾವೆಲ್ಲ ಕೂಡ ಹೆಚ್ಚಿನ ಒತ್ತನ್ನು ಕೊಡಬೇಕು. ಕೋವಿಡ್ ಸಂದರ್ಭದಲ್ಲಿ ಮಾತ್ರ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ರಕ್ತದಾನ ಕಡಿಮೆ ಆಗಿತ್ತು. ಆದರೂ ಕೂಡ ನಾನೇನು ಮಾಡಿದೆ, ಅವತ್ತು ಸಚಿವನಾಗಿದ್ದಾಗ ಎಲ್ಲ I T ಸಂಸ್ಥೆಗಳಿಗೆ, ಅನೇಕ ಸಂಸ್ಥೆಗಳಿಗೆ ನಮ್ಮವರನ್ನೇ ಅಲ್ಲಿ ಕಳಿಸಿ, ನಮ್ಮ ಆರೋಗ್ಯ ಇಲಾಖೆಯವರನ್ನು ಅಲ್ಲೇ ವಿತಿನ್ the campus ಅಲ್ಲಿ ರಕ್ತದಾನವನ್ನು, ರಕ್ತದಾನ ಶಿಬಿರಗಳನ್ನು ಏರ್ಪಾಡು ಮಾಡಿ ಅವತ್ತಿನ ಜನರನ್ನು, ಅವತ್ತು ಜೀವಗಳನ್ನು ಉಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಅಂದಿನ ನಮ್ಮ ಬಿ ಜೆ ಪಿ ಸರ್ಕಾರ ಮಾಡಿದೆ. ಇವತ್ತು ಪ್ರತಿ ವರ್ಷವೂ ಕೂಡ ನವೀನ್ ಕಿರಣ್ ರವರು ಈ ಒಂದು ಮಹಾ ಪುಣ್ಯದ ಕೆಲಸವನ್ನು, ಅವರು ರಕ್ತದಾನ ಶಿಬಿರವನ್ನು ನಮ್ಮ ಬ್ಲಡ್ ಬ್ಯಾಂಕ್ ಏನು ಚಿಕ್ಕಬಳ್ಳಾಪುರ ಬ್ಲಡ್ ರೆಡ್ ಕ್ರಾಸ್ ಸಂಸ್ಥೆ ಏನಿದೆ ಇದರ ಸಹಯೋಗದೊಂದಿಗೆ ಪ್ರತಿ ವರ್ಷವನ್ನು ಕೂಡ ಆಯೋಜನೆ ಮಾಡ್ತಾರೆ.
ರೆಡ್ ಕ್ರಾಸ್.
ಜನರ ಮನ್ನಣೆಯನ್ನು ಪಡೆದಿದ್ದಾರೆ. ಇವತ್ತು ನಿಜವಾಗಿಯೂ ಕೂಡ ಸಿ ವಿ ವೆಂಕಟರಾಯಪ್ಪನವರು ಶಿಕ್ಷಣವನ್ನು ಇವತ್ತು ನಮ್ಮ ಯುವ ಸಮೂಹಕ್ಕೆ, ಲಕ್ಷಾಂತರ ಯುವಕರಿಗೆ ದಾರಿದೀಪ ಕೊಟ್ಟಿದ್ರೆ, ಅವರಿಗೆ ಜಯಂತಿಯ ಪ್ರಯುಕ್ತ ಕೃತಜ್ಞತೆಯನ್ನ ಸಮರ್ಪಕವಾಗಿ ಸರಿಯಾದಂಥ ರೀತಿಯಲ್ಲಿ ರಕ್ತದಾನವನ್ನು ಆಯೋಜನೆ ಮಾಡೋದ್ರ ಮೂಲಕ ಅವರಿಗೆ ನಿಜವಾದಂಥ ಒಂದು ಜಯಂತಿಯನ್ನ ಇವರು ಆಚರಣೆ ಮಾಡ್ತಾ ಇದ್ದಾರೆ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ಈ ಕಾರ್ಯಕ್ರಮ ಪ್ರತಿ ವರ್ಷ ಯಶಸ್ವಿಯಾಗಲಿ. ಇನ್ನೂ ಕೂಡ ಸಮಯ ಇರೋದ್ರಿಂದ ಆ, ನಾನು ಯುವಕರಲ್ಲಿ ಮನವಿ ಮಾಡ್ತೀನಿ, ಇನ್ನೂ ಕೂಡ ಹೆಚ್ಚಿನ ಜನ ಬಂದು ಆ, ಒಂದು ದಾಖಲೆಯನ್ನು ನೀವು ನಿರ್ಮಾಣ ಮಾಡಬೇಕು ಅಂತ ನಿಮಗೆಲ್ಲ ಕೂಡ ನಾನು ಮನವಿಯನ್ನು ಮಾಡ್ತೀನಿ.
ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಿಎನ್ ಕೇಶವರೆಡ್ಡಿ ಮಾತನಾಡಿ, ರಕ್ತದಾನಕ್ಕಿಂತ ಶ್ರೇಷ್ಠವಾದ ದಾನ ಇನ್ನೊಂದಿಲ್ಲ. ಪ್ರತಿ ವರ್ಷ ನವೀನ್ ಕಿರಣ್ ಅವರು ಬೃಹತ್ ರಕ್ತದಾನ ಶಿಬಿರ ಆಯೋಜಿಸಿ ಸಾವಿರಾರು ಯೂನಿಟ್ ರಕ್ತ ಸಂಗ್ರಹಿಸಿ ಜೀವ ರಕ್ಷಣೆಯ ಮಹಾಕಾರ್ಯಕ್ಕೆ ಮುಂದಾಗಿದ್ದು ಶ್ಲಾಘನೀಯ. ಸಮಾಜದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂಘ ಸಂಸ್ಥೆಗಳು ಇಂತಹ ರಕ್ತದಾನ ಶಿಬಿರ ನಡೆಸಿ ಪ್ರಾಣವನ್ನು ಕಾಪಾಡುವ ಕಾರ್ಯಕ್ಕೆ ಕೈಜೋಡಿಸಬೇಕೆಂದು ಹೇಳಿದರು. ಶಿಬಿರದಲ್ಲಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಚಿಕ್ಕಬಳ್ಳಾಪುರ, ಬೆಂಗಳೂರು, ಕೊಪ್ಪಳ, ರಾಯಚೂರು, ಶಿವಪುರ, ವಿಜಯಪುರ, ಶಿವಮೊಗ್ಗ ಹಾಗೂ ರಾಷ್ಟ್ರೋತ್ಥಾನ ಸಂಸ್ಥೆ, ಲಯನ್ಸ್ ಸಂಸ್ಥೆ, ಸುರಕ್ಷಾ ರಕ್ತ ನಿಧಿ ಕೇಂದ್ರ ಭಾಗವಹಿಸಿದ್ದು, ವೈದ್ಯಾಧಿಕಾರಿಗಳು ಸೇರಿದಂತೆ ನಾಲ್ಕುನೂರಕ್ಕೂ ಹೆಚ್ಚು ತಾಂತ್ರಿಕ ಸಿಬ್ಬಂದಿ ಕಾರ್ಯನಿರ್ವಹಿಸಿದ್ದರು.
ಮಾಡೋದು ಬಹಳ ಒಳ್ಳೆಯದು. ಆದರೆ ಎಲ್ಲ ದಾನಕ್ಕಿಂತ ಶ್ರೇಷ್ಠವಾಗಿದ್ದದ್ದು ರಕ್ತದಾನ. ಇದು ಪ್ರತಿಯೊಬ್ಬ ರೋಗಿಗಳಿಗೂ ಅನುಕೂಲ ಆಗ್ತಕ್ಕಂಥ ಸಮಸ್ಯೆ. ಅದರಿಂದ ಇದು ಬ್ಲಡ್ ಕ್ಯಾಂಪ್ ಈ ರೀತಿ ಮಾಡಿ ಸರ್ಕಾರಕ್ಕಾಗಲಿ, ಇನ್ನೊಂದಕ್ಕಾಗಲಿ, ಸಂಸ್ಥೆಗಳಿಗಾಗಲಿ ರಕ್ತ ಸಂಗ್ರಹಣೆ ಮಾಡಿ ಕೊಟ್ಟರೆ ಎಲ್ಲ ಆಸ್ಪತ್ರೆಗಳಿಗೂ ಅನುಕೂಲ ಆಗ್ತೈತೆ, ಪೇಷಂಟ್ಗಳಿಗೆ ಅನುಕೂಲ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಅದಕ್ಕೆ ಇದೇ ರೀತಿಯಲ್ಲಿ ಪ್ರತಿಯೊಬ್ಬರೂ, ರಾಜಕಾರಣಿಗಳಾಗಲಿ, ಇನ್ನೊಬ್ಬರಾಗಲಿ, ಈ ಬ್ಲಡ್ ಕ್ಯಾಂಪ್ ಅಂತಕ್ಕಂಥದ್ದು ವರ್ಷಕ್ಕೆ ಒಂದ್ಸರಿ ಆದರೂ ಎರಡು ಸರಿ ಆದರೂ ಮಾಡಿ ತೋರಿಸ್ಬೇಕು. ಈ ರೀತಿ ಮಾಡಿದ್ರೆ ಜನಕ್ಕೆ ಅನುಕೂಲ ಆಗ್ತೈತೆ ಅಂತ ಈ ಸಂದರ್ಭ ಹೇಳ್ಬೋದು.
Okay sir.
ಅದೇ.